ಶಿವಮೊಗ್ಗಕ್ಕೆ ಆಗಮಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಶಿವಮೊಗ್ಗ ಏರ್ಪೋರ್ಟ್ಗೆ ಪಿಎಂ ಮೋದಿ ಬಂದಿಳಿದಿದ್ದಾರೆ. ಅಲ್ಲಿಂದ ರಸ್ತೆ ಮಾರ್ಗವಾಗಿ ಸಮಾವೇಶ ನಡೀತಾ ಇರುವಂತಹ ಸ್ಥಳದ ಕಡೆಗೆ ಹೊರಟಿದ್ದಾರೆ. ಪ್ರಧಾನಿ ಆಗಮನದಿಂದ ಸಹಜವಾಗಿ ಮಲೆನಾಡು ಭಾಗದಲ್ಲೆಲ್ಲ ಬಿಜೆಪಿಗೆ ಈ ಬಾರಿ ಬಹಳ ಅನುಕೂಲ ಆಗಬಹುದು ಅನ್ನುವಂಥ ನಿರೀಕ್ಷೆಯನ್ನ ಪಕ್ಷ ಇಟ್ಕೊಂಡಿದೆ. ಅಷ್ಟೇ ಅಲ್ಲ, ಮಲೆನಾಡು ಭಾಗ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳು ಕೂಡ ಅಂತಾದ್ರೆ ನಿಮಗೆ ದಾವಣಗೆರೆ, ಚಿಕ್ಕಮಗಳೂರು, ಆ ಕಡೆ ಉಡುಪಿ, ಈ ಕಡೆ ಹಾವೇರಿ, ಚಿತ್ರದುರ್ಗ, ಈ ಭಾಗಕ್ಕೆಲ್ಲ ಅನುಕೂಲ ಆಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ಬಿಜೆಪಿ ಇಟ್ಕೊಂಡಿದೆ. ಸದ್ಯ ಫ್ರೀಡಂ ಪಾರ್ಕ್ನತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಫ್ರೀಡಂ ಪಾರ್ಕ್ನ ಮೈದಾನದಲ್ಲೇ ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡಲಾಗಿರುವಂಥದ್ದು. ಪ್ರಧಾನಿ ಸದ್ಯ ಆ ಕಡೆಗೆ ಹೋಗ್ತಾ ಇರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಫ್ರೀಡಂ ಪಾರ್ಕ್ನ ಅಲ್ಲಮಪ್ರಭು ಮೈದಾನದಲ್ಲಿ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಸುಮಾರು 2 ಲಕ್ಷದಷ್ಟು ಜನ ಸೇರಿಸಬೇಕು ಅನ್ನುವಂಥದ್ದು ಬಿಜೆಪಿಯ ಪ್ರಯತ್ನ ಆಗಿತ್ತು. ಅದಕ್ಕೆ ತಕ್ಕ ಹಾಗೆ ಬಹಳ ಜನ ಬಂದು ಈಗ ಆಲ್ರೆಡಿ ಸೇರಿದ್ದಾರೆ. ಪ್ರಧಾನಿಯ ಆಗಮನದ ನಿರೀಕ್ಷೆಯಲ್ಲಿದ್ದರು ಎಲ್ಲರೂ ಕೂಡ. ಇದೀಗ ಪ್ರಧಾನಿ ಆಗಮನ ಆಗಿದೆ. ಪ್ರಧಾನಿಯವರ ಅಂದ್ರೆ ಚುನಾವಣೆಗೆ ಸಂಬಂಧಪಟ್ಟ ಹಾಗಿನ ಎರಡನೇ ಪ್ರವಾಸ ಇದು, ರಾಜ್ಯದ ಪ್ರವಾಸ. ಮೊದಲನೇದು ಮೊನ್ನೆ ಕಲಬುರಗಿ, ಈಗ ಎರಡನೇದು ಶಿವಮೊಗ್ಗ. ಶಿವಮೊಗ್ಗದ ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಕೂಡ ಪಕ್ಷಕ್ಕೆ ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಶಿವಮೊಗ್ಗವನ್ನೇ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನೊಂದು ಸಂಗತಿ ಅಂತ ಅಂದ್ರೆ, ಈ ಬಾರಿಯ ಚುನಾವಣೆ ಇದೆಯಲ್ಲ, ಇದು ಸ್ವಲ್ಪ ಭಿನ್ನ ಮೇಲ್ನೋಟಕ್ಕೆ ನಮಗೆ ಕಾಣ್ತಾ ಇರುವಂಥದ್ದು. ಶಿವಮೊಗ್ಗ ತೆಗೆದುಕೊಳ್ಳಿ ಅಥವಾ ಅದರ ಪಕ್ಕದ ದಾವಣಗೆರೆ, ಎರಡು ಕಡೆನೂ ಕೂಡ ಬಿಜೆಪಿಗೆ ಬಹಳ ಬಂಡಾಯದ ಬಿಸಿ ಇದೆ. ಶಿವಮೊಗ್ಗದಲ್ಲಿ ಖುದ್ದು ಈಶ್ವರಪ್ಪನವರೇ ಈ ಬಾರಿ ಸ್ಪರ್ಧೆ ಮಾಡ್ತೀನಿ ಅಂತ ಓಡಾಡ್ತಾ ಇದ್ದಾರೆ. ಯಾರು ಬಂದು ಹೇಳಿದ್ರು, ಖುದ್ದು ಪ್ರಧಾನಿ ಹೇಳಿದ್ರು ಕೂಡ ನಾನು ನನ್ನ ನಿರ್ಧಾರವನ್ನ ಬದಲಿಸೋದಿಲ್ಲ ಅಂತ ಹೇಳ್ಕೊಂಡು ಈಶ್ವರಪ್ಪನವ್ರು ಹೇಳ್ತಾ ಇದ್ದಾರೆ. ಪಕ್ಕದ ದಾವಣಗೆರೆ ನೋಡೋದಾದ್ರೆ GM Siddeshwara ಅವರ ಪತ್ನಿಗೆ ಈಗ ಆಲ್ರೆಡಿ ಟಿಕೆಟ್ ಘೋಷಣೆ ಆಗಿದೆ. ಆದ್ರೆ ಇದನ್ನ ವಿರೋಧಿಸಿ ಹಲವು ನಾಯಕರುಗಳು ಈಗ ಆಲ್ರೆಡಿ ಬಂಡಾಯ ಸಾರಿದ್ದಾರೆ. ಮಾಡಾಳ್ ಮಲ್ಲಿಕಾರ್ಜುನ್ ಆಗಿರಬಹುದು, ಜೊತೆಗೆ MP Renukacharya ಆಗಿರಬಹುದು, ಬಹಳಷ್ಟು ಮಂದಿ ನಾಯಕರುಗಳು ನಿನ್ನೆನೂ ಕೂಡ ಸೇರಿ ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಈ ಎರಡೂ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿಗೆ ಈ ಬಾರಿ ಗೆಲುವು ಅಷ್ಟು ಸುಲಭನ ಅನ್ನುವಂಥದ್ದು ಪ್ರಶ್ನೆ. ಅದರ ನಡುನಡುವೆನೇ ಪ್ರಧಾನಿ ಇವತ್ತು ಖುದ್ದು ಶಿವಮೊಗ್ಗಕ್ಕೆ ಬಂದಿರುವಂಥ ಕಾರಣಕ್ಕಾಗಿ ಕೇಸರಿ ಪರವಾದಂಥ ಒಂದು ಅಲೆ ಎಬ್ಬಿಸುವಂಥ ನಿಟ್ಟಲ್ಲಿ ಇದೆಷ್ಟು ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಬೇಕಿದೆ. ಫ್ರೀಡಂ ಪಾರ್ಕ್ ನಾವು ಗಮನಿಸ್ತಾ ಇದ್ದೀವಿ. ಶಿವಮೊಗ್ಗದ ಫ್ರೀಡಂ ಪಾರ್ಕ್ ಅಕ್ಕಪಕ್ಕದಲ್ಲಿ ಪಕ್ಷದ ಕಾರ್ಯಕರ್ತರು ಸೇರಿದ್ದಾರೆ. ರಸ್ತೆಗಳು ಕಂಪ್ಲೀಟ್ ಆಗಿ ಪ್ರಧಾನಿ ಬರುವಿಕೆಗಾಗಿ ವ್ಯವಸ್ಥೆ ಮಾಡಿಕೊಂಡಿರುವಂತಹ ಖಾಲಿ ಖಾಲಿ ರಸ್ತೆಗಳನ್ನು ನೋಡ್ಬೋದು. ಕಾನ್ವಾಯ್ ವೆಹಿಕಲ್ಸ್ಗಳು ಕೂಡ ಇದೀಗ ಓಡಾಡೋಕೆ ಶುರುವಾಗ್ತಾ ಇವೆ. ಅದರಂತೆ ಪ್ರಧಾನಿಯ ಆಗಮನ ಇನ್ನು ಕೆಲವೇ ಕ್ಷಣಗಳಲ್ಲಾಗಲಿದೆ. ಶಿವಮೊಗ್ಗದಲ್ಲಿ ಇವತ್ತು ಬಹಳ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಹಲವು ಸ್ಕೂಲ್ಗಳಿಗೆ ಇವತ್ತು ರಜಾ ಕೂಡ ಕೊಡಲಾಗಿದೆ. ಕಾರಣ ಮಕ್ಕಳಿಗೆ ಕಿರಿಕಿರಿ ಆಗ್ಬಿಡುತ್ತೆ, ಮತ್ತೆ ಟ್ರಾಫಿಕ್ ಸಮಸ್ಯೆ, ಮತ್ತೊಂದು ಈಗ ಇರುವಂಥ ಪ್ರೋಟೋಕಾಲ್ಗಳನ್ನೆಲ್ಲ ಪಾಲಿಸುವಂಥ ನಿಟ್ಟಿನಲ್ಲಿ ಮಕ್ಕಳಿಗೆ ಸಮಸ್ಯೆ ಆಗ್ಬಿಡುತ್ತೆ ಅನ್ನುವಂಥ ಕಾರಣಕ್ಕಾಗಿ ಶಾಲೆಗಳಿಗೂ ಎಲ್ಲ ರಜೆ ಕೊಟ್ಟಿದ್ದಾರೆ ಶಿವಮೊಗ್ಗದಲ್ಲಿ. ಈಗ ಪ್ರಧಾನಿಯ ಆಗಮನ ಫ್ರೀಡಂ ಪಾರ್ಕ್ ಕಡೆಗೆ ಆಗ್ತಾ ಇರುವಂಥ ಸಂದರ್ಭ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ನೋಡ್ತಾ ಇದೀವಲ್ಲ ನಾವು, ಕೇವಲ ಶಿವಮೊಗ್ಗ ಮಾತ್ರ ಅಲ್ಲ, ಪಕ್ಕದ ದಾವಣಗೆರೆ, ಹಾವೇರಿ ಭಾಗದಿಂದನೂ ಕೂಡ ಬಹಳ ಜನರನ್ನು ಕರೆತರುವಂಥ ಪ್ರಯತ್ನ ಆಗಿದೆ. ವಿದ್ಯಾರ್ಥಿಗಳು, ಯುವತಿಯರು, ಮಹಿಳೆಯರು, ವಯಸ್ಸಾದಂಥವ್ರು, ಹೀಗೆ ಸಾವಿರಾರು ಮಂದಿ ಈಗ ಆಲ್ರೆಡಿ ಬಂದು ಆಸೀನರಾಗಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ಪವನ ತನಯ ಸದಾ ಭಜಿತ ಪಾವನ ನಿಜ ಪುಣ್ಯ ನಾಮ ದಹತಿ ಪಾಪ ಧರ್ಮ ರೂಪ ದೈತ್ಯ ಕುಲ ಧ್ವಂಸನ ನಿತ್ಯ ಭಜಿತ ಸೀತಾ ಸಹಿತ ಭಾರತ.
ಸೊ ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ಶಿವಮೊಗ್ಗದ ಫ್ರೀಡಂ ಪಾರ್ಕ್ ಕಡೆಗೆ ಅಲ್ಲಿ ನಡೀತಾ ಇರುವಂತಹ ಸಮಾವೇಶದ ಸ್ಥಳಕ್ಕೆ ಪ್ರಧಾನಿ ಬರ್ತಾ ಇರುವಂತಹ ಸಂದರ್ಭ. ಬೆಂಗಾವಲು ವಾಹನಗಳು ಈಗ ಆಲ್ರೆಡಿ ಬರ್ತಾ ಇರುವಂತ ನೋಡ್ತಾ ಇದ್ದೀವಿ. ಪ್ರಧಾನಿ ಕೂತಿರುವಂತಹ ವೆಹಿಕಲ್ ಕೂಡ ಇದೀಗ ಬಂದಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸಮಾವೇಶದ ವೇದಿಕೆಯಲ್ಲಿ ಪ್ರಧಾನಿ ಮೋದಿಯನ್ನು ನಾವು ಕಾಣಬಹುದಾಗಿರುತ್ತೆ. ವೇದಿಕೆಯಲ್ಲಿರುವಂಥ ನಾಯಕರುಗಳು ಕೂಡ ಈಗ ಪ್ರಧಾನಿ ಬರುವಿಕೆ ಕಡೆಗೆ ಎದುರು ನೋಡ್ತಾ ಇದ್ದಾರೆ. ವಿಚಾರ ಅಂತಂದ್ರೆ ಇವತ್ತು ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ ಅಂತ ಅಂದ್ರೆ ನಮ್ಗೆ ಸಿಕ್ಕಿದ್ದಂಥ ಮಾಹಿತಿ ಪ್ರಕಾರವಾಗಿ 2ರಿಂದ 2:30 ಸಂದರ್ಭದಲ್ಲಿ ಪ್ರಧಾನಿ ಕೂಡ ವೇದಿಕೆಗೆ ಬರ್ತಾರೆ, ಪ್ರಧಾನಿ ವೇದಿಕೆಗೆ ಬಂದ್ಬಿಡ್ತಾರೆ 2ರಿಂದ 2:30 ಸಂದರ್ಭದಲ್ಲಿ ಅಂತ ಇತ್ತು. ಮತ್ತು ಇನ್ನೊಂದು ವಿಚಾರ ಅಂದ್ರೆ ಈ ಹಿಂದೆಯಿಂದಲೂ ಕೂಡ ನಾವು ಗಮನಿಸಿರೋದಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಟೈಮಿಂಗ್ಸ್ ವಿಚಾರದಲ್ಲಿ ಭಾಳ ಏನೋ ಆ ಕಡೆ ಈ ಕಡೆ ಆಗಲ್ಲ. ಕೊಟ್ಟಂಥ ಸಮಯದಲ್ಲಿ ಒಂದು 5-10 ನಿಮಿಷ ಹೆಚ್ಚು ಕಡಿಮೆ ಬಿಟ್ಟರೆ ಬಹುತೇಕ ಸಂದರ್ಭದಲ್ಲಿ ಆ ಸಮಯ ಪಾಲನೆ ಅನ್ನುವಂಥದ್ದು ನಾವು ನೋಡ್ತಾ ಇರ್ತೀವಿ. ಬಟ್ ಇವತ್ತು ಸ್ವಲ್ಪ ತಡ ಆಗಿದೆ ಅನ್ನುವಂಥದ್ದು ನಾವು ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತಾ ಇರುವಂಥ ಸಂಗತಿ. ಕೊಟ್ಟಿದ್ದಂಥ ಮಾಹಿತಿಯು ಈಗ ಪ್ರಧಾನಿ ಬರ್ತಾ ಇರುವಂಥ ಸಂದರ್ಭ ನೋಡ್ತಾ ಇದೀವಿ. ಇಲ್ಲಿ ಪ್ರಧಾನಿ ಬರ್ತಾ ಇರುವಂಥ ಸಂದರ್ಭ ಹಲವು ಕಡೆ ರಸ್ತೆಯ ಅಕ್ಕಪಕ್ಕದಲ್ಲಿ ಜನ ನಿಂತು ಪ್ರಧಾನಿಗೆ ಶುಭ ಕೋರ್ತಾ ಇರುವಂಥ ಸಂದರ್ಭವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ನೋಡಿರಮ್ಮ, ಯೋ ನೀನ್ ಗಾಡಿ ಟಾಪ್ ಮೇಲೆ ನೋಡಿ, ಒಳಗಡೆ ನೋಡಿಲ್ಲ ನೀನು. ಹೋಗಾತವ್ರು ಯಾರು ಇಲ್ಲ.
ನಾನು ಮೊದಲೇ ಹೇಳಿದ ಹಾಗೆ ಈ ಬಾರಿಯ ಚುನಾವಣೆ ಇದೆಯಲ್ಲ, ಇದು ಶಿವಮೊಗ್ಗದ ವಿಚಾರವಾಗಿ, ಆ ಪಕ್ಕದ ದಾವಣಗೆರೆ ವಿಚಾರವಾಗಿ ಇಲ್ಲೆಲ್ಲ ಭಾಳ ಕುತೂಹಲ ಕೆರಳಿಸಿರುವಂತಹ ಸಂಗತಿಗಳು. ಇನ್ನೊಂದು ಪಕ್ಕದ ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರು, ಅಲ್ಲೂ ಕೂಡ ಈ ಬಾರಿ ಸಿಟ್ಟಿಂಗ್ MP ಈ ಬಾರಿ ಯಾವುದೇ ಕಾರಣಕ್ಕೂ ಕಂಟೆಸ್ಟ್ ಮಾಡಿಸ್ಬಾರ್ದು.